Hello, good morning everyone, welcome back to my new vlog. ಇವತ್ತು 2.5 ಮಂತದು ಸಿಹಿಗೆ ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಂದರೆ ನಾನು 3 ಮಂತಿಗೆ ಹಾಕ್ಸ್ತಾ ಇದ್ದೀನಿ ಕರೆಕ್ಟಾಗಿ. ಯಾಕಂದರೆ ಹೋದ ತಿಂಗಳೂ ಕೂಡ 2 ಮಂತಿಗಲ್ವ ಹಾಕ್ಸಿದ್ದು, ಹಾಗಾಗಿ ಅವರು ಕರೆಕ್ಟಾಗಿ ಡೇಟ್ ಕೊಟ್ಟಿರ್ತಾರೆ 1 ಮಂತು. ಸೊ ನಾವು 28ಗೆ ಹಾಕ್ಸಿದ್ರೆ ಅವರು 29ಗೆ ಕೊಡ್ತಾರೆ ನೆಕ್ಸ್ಟ್ ಮಂತು. ಸೊ ಹಾಗಾಗಿ ನಾವಿವತ್ತು ಹೋಗ್ತಾ ಇದ್ದೀವಿ. ಈ ಸಲ ಒಂದೇ ಇಂಜೆಕ್ಷನ್ನು. ಫೀವರ್ದು ಸಿರಪ್ ಕೂಡ ಖಾಲಿಯಾಗಿದೆ, ಹಂಗೆ ತೊಗೊಬರ್ಬೇಕು ಮರೀದಂಗೆ, ಅದನ್ನು ಕೂಡ ಎತ್ಕೊಂಡಿದ್ದೀನಿ. ಆ್ಯಂಡ್ ತಾಯಿ ಕಾರ್ಡೆಲ್ಲ ಎತ್ಕೊಂಡಿದ್ದೀನಿ. ಆಟೋ ಕಾಲ್ ಮಾಡಿದ್ದೀನಿ, ಆಟೋ ಬರ್ತಿದ್ದಂಗೆ ಹೋಗೋದೇನೆ. ಸೊ ಗೊತ್ತಿಲ್ಲ ಈ ಸಲ ಸಿಹಿ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳಿ. ಹೋದ ಸಲ ಅಂತೂ ತುಂಬ ಅತ್ತಿದ್ಲು, ನೋಡೋಣ ಈ ಸಲ ಹೆಂಗೆ ಮಾಡ್ತಾಳೆ ಅಂತ. ಸೊ ಆಟೋ ಬರ್ತಾ ಇದೆ, ಸೊ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ. ಈ ಸಲ ಆದಷ್ಟು ವೀಡಿಯೋನ ಕ್ಯಾಪ್ಚ್ ಮಾಡ್ಕೋತೀನಿ, ನೋಡೋಣ.
ಸೊ ನಾವು ಹಾಸ್ಪಿಟ್ಲ್ ಹತ್ರ ಹೋದ್ವಿ ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತ ಹೇಳಿ. ನನಗೆ ಇಲ್ಲಿ ಹಾಸ್ಪಿಟಲ್ ಹತ್ರ ಹೋದರೆ ನಾನು ಪ್ರೆಗ್ನೆನ್ಸಿಲೆಲ್ಲ ಓಡಾಡ್ತಾ ಇದ್ದಿದ್ದೆ ನನಗೆ ನೆನಪು ಜಾಸ್ತಿ. ಇಂಜೆಕ್ಷನ್ ಖಾಲಿ ಆಗಿದೆ, ಮಂಡೇ ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಬಂದಿದ್ದು ವೇಸ್ಟ್ ಆಯಿತು ಅಂತ ಅಂದ್ಕೊಂಡು ನಾನು ಹಂಗೆ ಹೋಗ್ತಾ ಇದ್ದೆ. ಸೊ ಮಮತಕ್ಕ ಸಿಕ್ಕಿದ್ರು, ಮಮತಕ್ಕನ ಮಾತಾಡಿಸ್ಕೊಂಡು ಆಟೋ ಬಂತು, ಆಟೋದಲ್ಲಿ ಹೋಗ್ತಾ ಇದ್ದೀವಿ ಇವಾಗ ನಾವು. ಈ ಸಲ ನಾನು ರೆಗ್ಯುಲರಾಗಿ ಹೇಳೋ ಆಟೋಗೆ ಹೇಳಿರಲಿಲ್ಲ, ನಾನು ಬೇರೆಯವ್ರಿಗೆ ಹೇಳಿದ್ದೆ. ಸೊ ಇವರು ವೆರಿ ಕಂಫರ್ಟಬಲ್ ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಇವಾಗ ಇವಾಗ ನಾನು ಇವರಿಗೆ ಹೇಳ್ತಾ ಇದ್ದೀನಿ. ಆಟೋ ಅಂಕಲ್ ಜೊತೆ ಮಾತಾಡಿಕೊಂಡು ಮನೆಗೆ ಹೋಗಿದ್ದೆ ಗೊತ್ತಾಗಲಿಲ್ಲ. ಸೊ ಮನೆಗೆ ಹೊರಟ್ವಿ ನಾವು.
ಗೈಸ್, ಸಿಹಿನ ವ್ಯಾಕ್ಸಿನೇಷನ್ಗೆ ಕರ್ಕೊಂಡು ಹೋಗಿದ್ನಲ್ಲ, ನೋಡಿದ್ರೆ ಇವತ್ತು ವ್ಯಾಕ್ಸಿನೇಷನ್ ಇಲ್ಲ, ಖಾಲಿಯಾಗಿದೆ ಅಂತೆ 2.5 ಮಂತದು. ಸೊ ನಾನು ಫೋನ್ ಮಾಡ್ಕೊಂಡು ಹೋಗಬೇಕಿತ್ತು, ಫೋನ್ ಮಾಡಿದ್ದೆ, ಬಟ್ ಎಷ್ಟು ಗಂಟೆವರೆಗೂ ಇರುತ್ತೆ ಅಂತ ಹೇಳಿ ಅಷ್ಟೇ ನಾನು ಕೇಳಿದ್ದು. ಸೊ ಅವ್ರು ಹೇಳಿದ್ರು 2 ಗಂಟೆವರೆಗೂ ಇರುತ್ತೆ ಬನ್ನಿ ಅಂತ ಹೇಳಿ. ಬಟ್ ನಾನು ಯಾವ್ದು ಇಂಜೆಕ್ಷನ್ನು ಎಷ್ಟು ತಿಂಗಳದು ಅಂತ ಹೇಳೇ ಇಲ್ಲ. ಅಲ್ಲಿ ನೋಡಿದ್ರೆ ಎಲ್ಲ ದೊಡ್ಡ ದೊಡ್ಡ ಮಕ್ಕಳೇ ಬಂದಿದ್ದಾರೆ, ಸಿಹಿ ಒಬ್ಬಳೇ ಚಿಕ್ಕೋಳು. ಅಲ್ಲಿ ನೋಡಿದ್ರೆ ಆಲ್ಮೋಸ್ಟ್ 9 ತಿಂಗಳು ಇಂಜೆಕ್ಷನ್ ಅಂತೆ ಅಲ್ಲಿ ಯಾವಾಗ ಆಗ್ತಾ ಇರೋದು. ಹಾಗಾಗಿ ನಾನು ಎಷ್ಟೊತ್ತು ವೆಯ್ಟ್ ಮಾಡಿ, ಅಂದರೆ ಎಲ್ಲ ಜನ ಇದ್ದಾರಲ್ಲ ಅಂತ ವೆಯ್ಟ್ ಮಾಡಿ, ಆಮೇಲೆ ತಾಯಿ ಕಾರ್ಡ್ ಕೊಟ್ಟಾಗ ಹೇಳಿದ್ರು ಅವ್ರು ನನಗೆ, ಇಲ್ಲ ಇದು ಇಂಜೆಕ್ಷನ್ನು ಖಾಲಿಯಾಗಿದೆ, ಸೋಮವಾರ ನೀನು ಕಾಲ್ ಮಾಡಿಕೊಂಡು ಬಾ, ಹಾಗೆ ಬರಬೇಡ ಅಂತ ಹೇಳಿದ್ರು. ಸೊ ನಾನು ಅದಕ್ಕೆ ಮನೆಗೆ ಬಂದುಬಿಟ್ಟೆ ನಾನು. ಎಸ್, ಹಾಗಾಗಿ ನಾನು ಇವತ್ತು ಇಂಜೆಕ್ಷನ್ ಏನೂ ಹಾಕಿಸ್ಲಿಲ್ಲ. ಅವಳು ಯಾಕೋ ಗೊತ್ತಿಲ್ಲ ಬಚಾವಾಗ್ತಾ ಇದ್ದಾಳೆ ಇಂಜೆಕ್ಷನ್ಗೆ. ಅದನ್ನೇ ನಮ್ಮಮ್ಮ ಹೇಳ್ತಾ ಇತ್ತು, ಇಂಜೆಕ್ಷನ್ ಹಾಕ್ಸ್ಲಿಲ್ವಲ್ಲ ಅದಕ್ಕೆ ಹೆಂಗೆ ನಗಾಡ್ತಾಳೆ ನೋಡಿ ಇವಾಗ, ಇಲ್ಲಾಂದ್ರೆ ಅಳ್ತಾ ಇದ್ಲು ಅಂತ ಹೇಳಿ. ಹಾಕಿಸ್ಬೇಕು, ಸೋಮವಾರ ಒಂದ್ಸಲ ಕಾಲ್ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ಹೇಳಿದ್ನಲ್ಲ ಗೌರಿ ಹಬ್ಬ ಆಗಿ 3 ಡೇಸ್ಗೆ ನಾವು ಹಬ್ಬ ಮಾಡ್ತೀವಿ, ಪಲಾರ್ ತಾಯಮ್ಮನ ಹಬ್ಬ ಅಂತ. ಸೊ ಆ ಹಬ್ಬ ಇವತ್ತೇನೆ. ನಾವು ಬೆಳಗ್ಗೆ ಹೋಗಿ ಇಂಜೆಕ್ಷನ್ಗೆ ಹೋದ್ವಿ, ಇಲ್ಲ ಅಂತ ಹೇಳಿದ್ರು, ಹಾಗಾಗಿ ಬಂದು. ಸೊ ಇವಾಗ ಹಬ್ಬ ಅದು. ನಮ್ಮಮ್ಮ ಇವಾಗ ಎಲ್ಲ ರೆಡಿ ಮಾಡ್ಕೋಬೇಕು, ಸ್ನಾನ ಮಾಡಿಕೊಂಡು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಅಡುಗೆ ಎಲ್ಲ ಮಾಡ್ತಾರೆ. ಇನ್ನು ನಮ್ಮ ಅಣ್ಣ ಬಂದು ಪೂಜೆ ಎಲ್ಲ ಮಾಡ್ತಾನೆ. ಸೊ ಇವಾಗ ನನಗೆ ಯಾಕೋ ಗೊತ್ತಿಲ್ಲ, ನನಗೆ ಹೋಗ್ಬಿಟ್ಟು ಬಂದ್ನಲ್ಲ ಸ್ವಲ್ಪ ಟಯರ್ಡ್ ಫೀಲ್ ಅನ್ನಂಗೆ ಅನ್ನಿಸ್ತೈತೆ, ಯಾಕೆ ಅಂತಲೇ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಒಂಥರ ಬ್ಯಾಕ್ ಪೈನು ಮತ್ತು ಒಂಥರ ಕಾಲೆಲ್ಲ ಫುಲ್ ನೋವು ಬರ್ತಾಯಿದೆ. ಅಂದರೆ ನಾನು ಸಿಹಿ ಜೊತೆ ಒಂದು ಸೈಡ್ಗೆ ಆದಂಗೆ ಮಲ್ಕೋತೀನಿ, ಅಂದರೆ ಅವಳನ್ನ ತಪ್ಕೊಂಡು ಮಲ್ಕೋತೀನಿ ಅಲ್ವಾ, ಒಂದೇ ಸೈಡಂಗೆ ಮಲಗಿ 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 ನನಗೆ ಒಂಥರ ಅದು ಒಂದು ಸೈಡ್ ಮಲಗೋದಕ್ಕೆ ಬ್ಯಾಕ್ ಪೇಯ್ನು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ಹಾಗೆ ಒಂದು ಸ್ವಲ್ಪ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಅವಳಿಗೆ ಇಂಜೆಕ್ಷನ್ ಹಾಕ್ಸ್ಲಿಲ್ವಲ್ಲ, ಹಾಗಾಗಿ ನಾನು ಅದೇ ಬೇಜಾರಲ್ಲಿ ಒಂಥರ ಮನೆಗೆ ಕರ್ಕೊಂಬಂದ್ಬಿಟ್ಟೆ. ಯಾಕಂದರೆ ಟೈಮ್ ಟು ಟೈಮ್ ಕರೆಕ್ಟಾಗಿ ಇಂಜೆಕ್ಷನ್ ಹಾಕ್ಸಿದ್ರೇ ಅವ್ರಿಗೆ ಗ್ರೋತ್ ಆಗೋದಕ್ಕೆ, ವೆಯ್ಟ್ ಆಗೋದಕ್ಕೆ ಎಲ್ಲದಕ್ಕೂ ಅದು ಈಸಿ ಆಗುತ್ತೆ. ಬಟ್ ನಾನು ಮೊದಲೇ 15 ಡೇಸು ಲೇಟಾಗಿ ಹಾಕ್ಸಿದ್ದೆ, ಈಗ ಇಂಜೆಕ್ಷನ್ ಬೇರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೂ ಒಂದು 3-4 ಡೇಸು ಲೇಟ್ ಆಗುತ್ತೆ, ಹಂಗಾಗಿ ಒಂದು 20 ಡೇಸೇ ಆಗಿಬಿಡುತ್ತೆ ಲೇಟಾಗಿ ಅಂತ ಒಂದು ಕಡೆ ನಂಗೆ ಎಲ್ಲೋ ಒಂದು ಕಡೆ ಬೇಜಾರಾಯಿತು. ಹಾಗಾಗಿ ಮನೆಗೆ ಬಂದೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಅಮ್ಮ ಎಲ್ಲ ಅಡುಗೆ ಮಾಡಿ ಪೂಜೆ ಮಾಡ್ತಾರಲ್ಲ, ಆವಾಗ ನಾನು ತೋರಿಸ್ತೀನಿ ಗೈಸ್. ಸಿಹಿ ಆಟ ಆಡ್ತಾ ಇದ್ದಾಳೆ ಇಲ್ಲೇ. ಸೊ ಅವಳಿಗೂ ಇವಾಗ ಫೀಡ್ ಮಾಡಿಸಿ ಅವಳನ್ನು ಮಲಗಿಸ್ಬಿಟ್ಟು ನಾನು ಅವಳ ಜೊತೆಲಿ ಮಲ್ಕೊಬಿಡ್ತೀನಿ ಗೈಸ್. ಆಮೇಲೆ ಅಡುಗೆ ಮಾಡಿ ಎಲ್ಲ ರೆಡಿ ಆಗುತ್ತಲ್ಲ, ಆಮೇಲೆ ಸಿಗ್ತೀನಿ ಗೈಸ್ ನಾನು.
ಗೈಸ್, ನಾನು ನಮ್ಮ ಮುದ್ದುಗೆ ಅಂತ ಹೇಳಿ ಈ ಬಟ್ಟೆನ ಬುಕ್ ಮಾಡಿದ್ದೆ, ಪಂಚೆ ಶರ್ಟು ಶಲ್ಯನ. ಇದು ಚೆನ್ನಾಗಿತ್ತು ರಿವ್ಯೂಸ್ ಎಲ್ಲ ಅಂತ ಹೇಳಿ ನಾನು ಇದನ್ನು ಆನ್ಲೈನಲ್ಲಿ ಬೈ ಮಾಡಿದೆ. ಬಟ್ ಸೀರಿಯಸ್ಲಿ ಕಡಿಮೆ ಪ್ರೈಸ್ಗೆ ತುಂಬ ಚೆನ್ನಾಗಿ ಬಂದಿತ್ತು ಈ ಬಟ್ಟೆನೂ ಕೂಡ ಅಷ್ಟೇ. ನಂಗೆ ಅದೇ ಅನ್ಕೋತಾ ಇದ್ದೆ ನಾನು, ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡೆ ಬುಕ್ ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಸಿಹಿನೂ ಕೂಡ ಮಧ್ಯೆ ಮಧ್ಯೆ ಮಾತಾಡ್ತಾ ಇದ್ದಾಳೆ, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಹಂಗೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನೀವೇ, ಲೆಂತು ಕೂಡ ಅಷ್ಟೇ ಚೆನ್ನಾಗಿದೆ. ನಾನಿದು ಮುದ್ದುಗೆ ಆಗುತ್ತಾ ಸ್ವಲ್ಪ ದೊಡ್ಡ ಸೈಜು ಅಂತ ಅನ್ಕೋತಾ ಇದ್ದೆ. ಸೊ ನೋಡಬೇಕು, ಅವ್ನು ಬರ್ತಾನಲ್ವ ಹೆಂಗಿದ್ರು ನಾಳೆ, ಅವಾಗ ಹಾಕಿ ನೋಡಬೇಕು ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಕಲರು ನಾನು ಗ್ರೀನ್ನೇ ಚಾಯ್ಸ್ ಮಾಡಿದೆ, ಇದರಲ್ಲಿ ಬೇರೆ ಬೇರೆ ಕಲರ್ಸು ಇತ್ತು. ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ಬುಕ್ ಮಾಡ್ಕೊಳ್ಳಿ. ಒಂದು ಪಾಕೆಟ್ ಕೂಡ ಕೊಟ್ಬಿಟ್ಟಿದ್ದಾರೆ, ಒಂಥರ ಚೆನ್ನಾಗಿತ್ತು. ಇದು ಪಂಚೆ ಬಂದು ಈ ರೀತಿ ಅಂಟ್ಸೋದು ಬಂದಿತ್ತು. ಅಂಟ್ಸೋದು ಬಂದಿರೋದ್ರಿಂದ ಒಂದು ರೀತಿಲಿ ಒಳ್ಳೆಯದೇ, ಯಾಕಂತಂದರೆ ವೆಯ್ಟ್ ಎಷ್ಟೇ ಇದ್ರೂ ನಾವು ಅಡ್ಜಸ್ಟಬಲ್ ಮಾಡ್ಕೋಬೋದು. ಸೊ ಚೆನ್ನಾಗೇ ಬಂದಿದೆ, ನೋಡ್ತಾ ಇರ್ಬೋದು ನೀವೇ. ನಾರ್ಮಲ್ ಪಂಚೆ ಹೆಂಗಿರುತ್ತೆ ಆ ಥರನೇ ಇದೆ. ಆದರೆ ದೊಡ್ಡವರು ಅವರೇ 2 ಲೇಯರ್ಸ್ ಆಗಿ ಉಟ್ಕೋತಾರೆ, ಬಟ್ ಮಗು ಆಗಿರೋದ್ರಿಂದ ಅವರೇ 2 ಲೇಯರಲ್ಲಿ ಸ್ಟಿಚ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಆ್ಯಂಡ್ ಪ್ರೈಸ್ ಆಲ್ಸೋ ಗುಡ್ ಅಂತಲೇ ಹೇಳ್ಬೋದು. ನಾನು ಸಿಹಿಗೆ 3 ಮಂತ್ ಫೋಟೋಶೂಟ್ನ ಗಣೇಶ ಥೀಮಲ್ಲಿ ಮಾಡ್ತಾಯಿದ್ದೆ, ಗಣೇಶ ಹಬ್ಬ ನಿಯರ್ ಇರೋದ್ರಿಂದ. ಹಾಗಾಗಿ ನಾನು ಅದಕ್ಕೆ ಪೇಟ ಹಾಕೋಣ, ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ಮಾಡೋ ಥರ ಬೇಡ, ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಪೇಟನ ನಾನೇ ರೆಡಿ ಮಾಡ್ತಾಯಿದ್ದೆ. ಪೇಟ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ಒಂದು ರೆಟ್ಟು ಆ್ಯಂಡ್ ಒಂದು ಬ್ಲೌಸ್ ಪೀಸು, ಸೊ ಶೈನಿಂಗ್ ಆಗಿರೋದು ಇಟ್ಕೊಂಡಿದ್ದೀನಿ ನಾನು. ಮನೇಲೇ ಇತ್ತು, ಹಾಗಾಗಿ ನಾನು ಇದ್ದಿದ್ರಲ್ಲಿ ಇದನ್ನು ಚಾಯ್ಸ್ ಮಾಡಿಕೊಂಡೆ. ಆ್ಯಂಡ್ ಇದು ಲೇಸು ಬ್ಲೌಸ್ ಪೀಸಸ್ಗೆಲ್ಲ ಅಟ್ಯಾಚ್ ಮಾಡ್ತಾರಲ್ಲ ಅದು. ಆ್ಯಂಡ್ ಇದು ಬಂದು ಸ್ಟೋನ್ದು, ಸೊ ನನ್ನ ಡ್ರೆಸ್ಸಲ್ಲೇ ಇತ್ತು, ಸೊ ಅದು. ಆ್ಯಂಡ್ ಇದು ಎಕ್ಸ್ಟ್ರಾ ಲಾಡಿಸ್ ಇರುತ್ತಲ್ಲ ಅದು. ಆ್ಯಂಡ್ ಇದು ಕ್ರಾಫ್ಟ್ ಬಾಕ್ಸು. ಕ್ರಾಫ್ಟ್ ಬಾಕ್ಸಲ್ಲಿ ಒಂದಷ್ಟು ಲೇಸಸ್ಸು ಮತ್ತು ಮಣಿ ಏನೇನೋ ಇತ್ತು. ಸೊ ಅದರಲ್ಲೇ ಒಂದು ರೀತಿ ನಾನು ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಅದನ್ನು ಎತ್ಕೊಂಡಿದ್ದೀನಿ. ಆ್ಯಂಡ್ ಇದು ರೆಡ್ ಪೀಸ್ ಬಂದು ನಾನು ಅಂಗಡೀಲಿ ತರ್ಸೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಸ್ಕ್ಯಾನಿಂಗ್ ರಿಪೋರ್ಟ್ ಇದೆಯಲ್ಲ ಸಿಹಿದು, ಅದಕ್ಕೆ ಬ್ಯಾಕ್ ಕವರ್ ಕೊಟ್ಟಿರ್ತಾರಲ್ಲ ಅದನ್ನು ಎತ್ಕೊಂಡು ಯೂಸ್ ಮಾಡ್ಕೋತಿದ್ದೀನಿ ಅವಳಿಗೆ ಅಲ್ವಾ ಅಂತ ಹೇಳಿ. ಅದಕ್ಕೊಂದು ಪೆನ್ಸಿಲು ಸ್ಕೇಲ್ ಇದ್ದರೆ ಆರಾಮ್ಸಾಗಿ ಮಾಡ್ಕೋಬೋದು. ನಾನಿಲ್ಲಿ ಏನು ಮೆಜರ್ಮೆಂಟ್ ತೊಗೊಂಡಿದ್ದೀನಿ 10 into 17 cm. So ಆ ರೀತಿಯೇ ಕಟ್ ಮಾಡ್ಕೋಬೇಕು. ಅದು 2 ಪಾರ್ಟ್ ಬೇಕು ಹೇಳ್ಬೇಕಂತಂದರೆ ನೆಕ್ಸ್ಟಲ್ಲಿ ತೋರಿಸ್ತೀನಿ ನೋಡಿ. ಅಲ್ಲೂ ಕೂಡ ನಾನು ಏನು ಮೆಜರ್ಮೆಂಟ್ ಬೇಕು ಅಂತ ಹೇಳಿ ಬರೆದಿದ್ದೀನಿ. ಆ ರೀತಿ ಕಟ್ ಮಾಡಿಕೊಂಡು ನಾವು ಈ ಶೇಪಲ್ಲಿ ಹಂಗೆ ಸ್ವಲ್ಪ ಕಟ್ ಮಾಡ್ಕೋಬೇಕಷ್ಟೆ. ಅದೇ ಸೇಮ್ ಮೆಜರ್ಮೆಂಟು, ಬಟ್ ಈ ಥರ ಶೇಪ್ ಮಾಡ್ಕೋಬೇಕು. ಆ್ಯಂಡ್ ಅದಕ್ಕೆ ನಾವು ಬ್ಲೌಸ್ ಪೀಸ್ನ ಕಟ್ ಮಾಡಿಕೊಂಡು ಸ್ಟಿಕ್ ಮಾಡ್ಕೋಬೇಕು, ಅಂದರೆ ಅಂಟಿಸ್ಕೋಬೇಕು. ಆ್ಯಂಡ್ ಬ್ಯಾಂಗಲ್ ಸ್ಟೋರಲ್ಲಿ ಕ್ಯಾನ್ವಾಸ್ ಪೇಪರ್ ಅಂತ ಕೇಳಿದ್ರೆ ಕೊಡ್ತಾರೆ, ಕ್ಯಾನ್ವಾಸ್ ಶೀಟು. ಅದ್ರ ಜೊತೆಗೆ ball chain and kundan stone ತೊಗೊಂಡಿದ್ದೀನಿ, ಸ್ಮಾಲ್ ಸೈಜು. ಆ್ಯಂಡ್ ಕುಂದನ್ ಸ್ಟೋನು ಏನು ಶೇಪ್ ಇದೆ ಅದಕ್ಕೆ ನಾವು ಬಾಲ್ ಚೈನ್ನ ಅಂಟಿಸ್ಕೋಬೇಕು ಕ್ಲೀನಾಗಿ. ಆ್ಯಂಡ್ ನಾನು ಎಕ್ಸ್ಟ್ರಾ ಬಾಲ್ ಚೈನು ಕೂಡ ತೊಗೊಂಡಿದ್ದೀನಿ, ಸ್ಮಾಲ್ ಒನ್ ಅದು. ಸೊ ಅದನ್ನು ನಾನು ಈ ರೀತಿ 3 ಸ್ಟೆಪ್ಪಾಗಿ 3 ಲೇಯರ್ ಥರ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಎಲ್ಲಿಗೆ ತೋರಿಸ್ತಾ ಇದ್ದೀನಿ ಅಲ್ಲಿ ಗ್ಲೂ ಹಾಕ್ಬಿಟ್ಟು ಸ್ಟಿಕ್ ಮಾಡಿದ್ರೆ ಮುಗೀತು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫೈನಲ್ ಲುಕ್ಕು ಈ ರೀತಿ ಇದೆ ಪೇಟಾದು. ನೋಡ್ತಾ ಇರ್ಬೋದು ನೀವು ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ಲ. ನಾನು ಲೇಸ್ ಹಾಕಿದ್ದೀನಲ್ಲ, ಲೇಸ್ ಮೇಲೆ ಬಾಲ್ ಚೈನ್ ಹಾಕಿದ್ದೀನಿ ಒಂದೆರಡು ಲೇಯರ್ ಆಗಿ, ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ 2 ಲೈನ್ ಹಾಕಿದ್ದೀನಿ. ಆ್ಯಂಡ್ ನಾನು 2 ಕುಂದನ್ ಸ್ಟೋನ್ ಕೂಡ ಹಾಕಿದ್ದೀನಿ. 3 ಹಾಕಿದ್ದೆ, ಬಟ್ ಅದು ಬೆಂಡ್ ಮಾಡಿದಾಗ ಅದು ಕ್ಲೀನಾಗಿ ಕೂರೋದಿಲ್ಲ ಅಂತ ಹೇಳಿ ತೆಗೆದ್ಬಿಟ್ಟೆ ಅದನ್ನು ನಾನು. ಆ್ಯಂಡ್ ಇನ್ನೊಂದು, ಇವಾಗ ನಾನು ಏನು ಕಿರೀಟ ಮಾಡಿದ್ದೀನಿ ಅದಕ್ಕೆ ನಾನು 1 ರೂಪಾಯಿನೂ ಇನ್ವೆಸ್ಟ್ ಮಾಡಿಲ್ಲ, ಎಲ್ಲ ಮನೇಲಿ ಇದ್ದಿದ್ದ ಐಟಮ್ಸಲ್ಲೇ ಮಾಡಿರೋದು. ಸೊ ನಾನು ಕ್ರಾಫ್ಟದ ಬಾಕ್ಸ್ ಇತ್ತಲ್ಲ, ಅದನ್ನು ತರಿಸಿದ್ದಕ್ಕೆ ನನಗೆ ಹೆಲ್ಪ್ ಆಯಿತು ಹೇಳಬೇಕಂತಂದರೆ. ಸೊ ಬ್ಯಾಕ್ ಸೈಡು ಈ ರೀತಿ ಗ್ಲೂ ಹಾಕಿ ಅಂಟಿಸ್ಕೋಬೇಕು ಕ್ಲೀನಾಗಿ. ಆ್ಯಂಡ್ ಆ ಕಡೆ ಈ ಕಡೆ ನಾನು ಎಲ್ಲ ಆಡಿದ್ದು ಪೀಸ್ ಎತ್ಕೊಂಡಿದ್ನಲ್ಲ ಬಟ್ಟೆ, ಅದನ್ನು ಕ್ಲೀನಾಗಿ ಕಟ್ ಮಾಡಿಕೊಂಡು ಆ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾನು ಈ ಥರ ಹೊಲ್ಗೆನೇ ಹಾಕ್ಕೊಂಡೆ, ಗಮ್ಮಾಕಿ ಅಂಟಿಸಿದ್ರೆ ಕಟ್ಟಬೇಕಾದ್ರೆ ಅದು ಬಿಟ್ಟೋಗ್ಬಿಡುತ್ತೆ ಅಂತ ಹೇಳಿ. ಸೊ ಇದು ಸೀರಿಯಸ್ಲಿ ಒಂಥರ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ನನಗೂ ಸ್ಯಾಟಿಸ್ಫೈಡ್ ಆಯಿತು. ಅದರಲ್ಲೂ ನಾನು ಸಿಹಿಗೆ ಮತ್ತು ಮುದ್ದುಗೆ ಹಾಕಿ ಫೋಟೋಸ್ ತೆಗೆದ್ನಲ್ಲ, ಆವಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಸೊ ಅವಾಗ ಫೋಟೋ ನೋಡಿದಾಗ ಅನ್ನಿಸ್ತಾಯಿತ್ತು ನನಗೆ ತುಂಬ ಚೆನ್ನಾಗಿ ಮಾಡಿದ್ದೀನಲ್ವಾ ಅಂತ ಹೇಳಿ. ಆ್ಯಂಡ್ ನಮ್ಮ ಅಕ್ಕನೂ ಕೂಡ ಅದನ್ನೇ ಹೇಳ್ತಾಯಿದ್ಲು, ಚೆನ್ನಾಗಿ ಮಾಡಿದ್ಯಾ ಅಂತ. ಆ್ಯಂಡ್ ಎಲ್ಲರೂ ಕೂಡ ಅದನ್ನೇ ಹೇಳಿದ್ರು.
ಹೇಳಬೇಕಂತಂದರೆ ನಾನು ತುಂಬ ವರ್ಷಗಳ ಹಿಂದೆ ನಾನು ಕ್ರಾಫ್ಟ್ ಮಾಡಿದ್ದು. ಸೊ ಈ ಸಲ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಕಾಲೇಜ್ ಟೈಮಲ್ಲಿ, ಸ್ಕೂಲ್ ಟೈಮಲ್ಲಿ ಮಾಡಿದ್ದಿದ್ದು ನಾನು. ಎಲ್ಲರೂ ಗುಡ್ ರಿವ್ಯೂಸ್ ಕೊಟ್ಟಿದ್ದು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ನಮ್ಮ ಅಣ್ಣ ಬಂದು ಪೂಜೆ ಮಾಡ್ತಾ ಇದ್ದಾನೆ. ಹೇಳಿದ್ನಲ್ಲ ನಾನು ಪಲ್ಲಾರ್ ತಾಯಿದು ಹಬ್ಬ ಮಾಡ್ತೀವಿ ಅಂತ ಹೇಳಿ. ಸೊ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು, ಅಡುಗೆ ಎಲ್ಲ ಮಾಡಿ ಅಷ್ಟೊತ್ತಿಗೆ ನಮ್ಮ ಅಣ್ಣ ಬಂದು ಪೂಜೆ ಮಾಡ್ತಾಯಿದ್ರು. ಸೊ ನಮ್ಮಮ್ಮನೂ ಕೂಡ ಪೂಜೆ ಮಾಡಿದ್ರು, ನಾನು ಪೂಜೆ ಮಾಡಿದೆ, ಹಂಗೆ ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ನಮ್ಮ ಅಣ್ಣ ಅಲ್ಲಿ ಪುರಿಗೆ ವಡೆ ಮತ್ತು ಕಜ್ಜಾಯನ ಮುರಿದು ಮಿಕ್ಸ್ ಮಾಡ್ತಾ ಇದ್ದಾನೆ. ಅದು ಇಲ್ಲಿ ಅಕ್ಕಪಕ್ಕದವ್ರಿಗೆ ಕೊಡಬೇಕು ಹಾಗಾಗಿ. ಆ್ಯಂಡ್ ನಮ್ಮಮ್ಮ ಬಂದು ಅಡುಗೆನ ಕಡಲೆಕಾಳು ಸಾಂಬಾರು ಮತ್ತು ಕಡಲೆಕಾಳು ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಗೊಜ್ಜು ಮಾಡಿದರು. ಸೊ ಅದ್ರ ಜೊತೆಗೆ ವಡೆ ಮತ್ತು ಕಜ್ಜಾಯ ಮಾಡಿದರು. ಸೊ ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.